ಬಳ್ಳಾರಿ ಜೈಲಿಗೆ ಕೊಲೆ ಆರೋಪಿ ದರ್ಶನ್ರನ್ನ ಶಿಫ್ಟ್ ಮಾಡಿದ್ದಾಯ್ತು. ಈಗ ಜೈಲಿಗೆ ಎಂಟ್ರಿ ಆದ್ಮೇಲೆ ಪ್ರೊಸೀಜರ್ ನಡೆಯುತ್ತೆ. ಆ ಪ್ರೊಸೀಜರ್ಗಳೆಲ್ಲ ಹೇಗೆ ನಡೆಯುತ್ತೆ, ಏನೇನು ಪ್ರೊಸೀಜರ್ ಇರುತ್ತೆ ಅನ್ನೋದ್ರ ಕುರಿತಾಗಿ ನೋಡ್ತಾ ಹೋಗೋಣ. ಜೈಲಿಗೆ ಕರೆದುಕೊಂಡು ಹೋಗಿ ಮೊದಲಿಗೆ ಪೊಲೀಸರು ದಾಖಲೆಗಳನ್ನ ನೀಡ್ತಾರೆ. ನ್ಯಾಯಾಲಯದಿಂದ ಪಡೆದ ಆದೇಶದ ಪ್ರತಿಯನ್ನ ಜೈಲಾಧಿಕಾರಿಗೆ ಸಲ್ಲಿಕೆ ಮಾಡ್ತಾರೆ, ಅಲ್ಲಿನ ಜೈಲಾಧಿಕಾರಿಗಳಿಗೆ. ಇನ್ನು ಕೊಲೆ ಆರೋಪಿ ದರ್ಶನ್ ಆರೋಗ್ಯ ಸ್ಥಿರತೆಯ ಬಗ್ಗೆಯೂ ಕೂಡ ದಾಖಲೆಗಳನ್ನ ಸಲ್ಲಿಕೆ ಮಾಡ್ತಾರೆ. ಅಂದ್ರೆ ಇಲ್ಲಿದ್ದಾಗ, ಪರಪ್ಪನ ಅಗ್ರಹಾರ ಜೈಲಿನಲ್ಲಿದ್ದಾಗ ಆರೋಪಿಯ ಆರೋಗ್ಯ ಸ್ಥಿರತೆ ಯಾವ ರೀತಿ ಇತ್ತು ಅನ್ನೋ ದಾಖಲೆಗಳನ್ನ ಕೊಡ್ತಾರೆ. ಹಾಗೆ ಯಾವ ಪ್ರಕರಣದಲ್ಲಿ ಆರೋಪಿಯ ಬಂಧನವಾಗಿದೆ, ಯಾವಾಗ ಬಂಧನವಾಯಿತು ಅನ್ನೋ ಎಲ್ಲ ಡೀಟೇಲ್ಸ್ ಅನ್ನ ಕೂಡ ಇಲ್ಲಿನ ಪೊಲೀಸ್ ಅಧಿಕಾರಿಗಳು ಬಳ್ಳಾರಿ ಜೈಲಾಧಿಕಾರಿಗಳಿಗೆ ಕಂಪ್ಲೀಟ್ ಆಗಿ ಮಾಹಿತಿಯನ್ನ ತಿಳಿಸ್ಕೊಡ್ತಾರೆ. ಅದಾದ ಮೇಲೆ ಆರೋಪಿ ದರ್ಶನ್ನನ್ನ ಬಳ್ಳಾರಿ ಜೈಲಿನ ಅಧಿಕಾರಿಗಳು ವಶಕ್ಕೆ ಪಡೆದುಕೊಳ್ಳೋದು. ಆರೋಪಿ ದರ್ಶನ್ರನ್ನ ವಶಕ್ಕೆ ಪಡೆದು ವೈದ್ಯಕೀಯ ಪರೀಕ್ಷೆಗೆ ಒಳಪಡಿಸ್ತಾರೆ. ಇದೆಲ್ಲವೂ ಕೂಡ ಮುಗಿದಿದೆ. ಅಂದ್ರೆ ಈ ರೀತಿ ಪ್ರೊಸೀಜರ್ಸ್ ಇರುತ್ತೆ ಅನ್ನೋದ್ರ ಕುರಿತಾಗಿ ನಾವು ನಿಮ್ಗೆ ಮಾಹಿತಿಯನ್ನ ತಿಳಿಸ್ತಾ ಇರುವಂಥದ್ದು. ಜೈಲಿನಲ್ಲಿ ಒಂದು ಆಸ್ಪತ್ರೆ ಇರುತ್ತೆ, ಆ ಆಸ್ಪತ್ರೆಯಲ್ಲಿ ವೈದ್ಯಕೀಯ ಪರೀಕ್ಷೆ ಎಲ್ಲವೂ ಕೂಡ ನಡೆದಿದೆ. ಅದಾದ್ಮೇಲೆ ಭಾರೀ ಭದ್ರತೆ ಮೂಲಕ ಬ್ಯಾರಕ್ಗೆ ಕರ್ಕೊಂಡು ಹೋಗ್ಲಾಗತ್ತೆ. ಇನ್ನು ಬ್ಯಾರಕಲ್ಲೂ ಕೂಡ ದರ್ಶನ್ ಮೇಲೆ ಖಾಕಿಯ ಹದ್ದಿನ ಕಣ್ಣಿರುತ್ತೆ. ಈಗಾಗಲೇ ದರ್ಶನ್ ಅಟ್ಟಹಾಸಕ್ಕೆ ದರ್ಬಾರ್ನಿಂದ ಹಲವು ಅಧಿಕಾರಿಗಳು, ಸಿಬ್ಬಂದಿಗಳು ಮನೆಗೆ ಹೋಗಿದ್ದಾರೆ. ಹೀಗಾಗಿ ಹದ್ದಿನ ಕಣ್ಣಿಟ್ಟಿದ್ದಾರೆ ಅಧಿಕಾರಿಗಳು ಈ ಒಂದು ಪ್ರಕರಣಕ್ಕೆ ಸಂಬಂಧಪಟ್ಟಂತೆ. ಇನ್ನು ದರ್ಶನ್ನಿಂದ ಅಂತರವನ್ನ ಕಾಯ್ದುಕೊಳ್ಳಲು ಅಧಿಕಾರಿಗಳಿಗೆ ಸೂಚನೆ ಕೂಡ ಸಿಕ್ಕಿರುವಂಥದ್ದು. ಸದ್ಯಕ್ಕೀಗ ಈ ಎಲ್ಲಾ ಪ್ರೊಸೀಜರ್ ಮುಗಿದಿದ್ದು ಆರೋಪಿ ದರ್ಶನ್ರನ್ನ ಅಬ್ಸರ್ವೇಷನ್ ಸೆಲ್ಗೆ ಹಾಕಲಾಗಿದೆ ಅನ್ನೋದ್ರ ಕುರಿತಾಗಿ ಮಾಹಿತಿ ಸಿಕ್ಕಿದೆ. ಎಸ್, ಬೆಂಗಳೂರಿನ ಪರಪ್ಪನ ಅಗ್ರಹಾರ ಜೈಲಿನಲ್ಲಿ ಏನಾಯ್ತಲ್ಲ, ಆ ರೀತಿ ಬಳ್ಳಾರಿ ಜೈಲಿನಲ್ಲಿ ಆಗದೇ ಇರೋ ರೀತಿ ಭಾರಿ ಭದ್ರತೆಯನ್ನ ಒದಗಿಸಲಾಗಿದೆ. ಈಗಾಗಲೇ ಪೊಲೀಸ್ ಇಲಾಖೆ ಸರ್ಕಾರಕ್ಕೆ ಈ ಒಂದು ಪ್ರಕರಣದಿಂದ ಭಾರಿ ಮುಜುಗರ ಆಗಿರುವಂಥದ್ದು. ಮತ್ತೆ ಅದೇ ತಪ್ಪು ಆಗದಂತೆ ನಟ ದರ್ಶನ್ಗೆ ಭಾರಿ ಭದ್ರತೆಯನ್ನ ಒದಗಿಸಲಾಗಿದೆ. ಬಳ್ಳಾರಿ ಜೈಲಿನ ನಿಯಮದಂತೆ ಆರೋಪಿ ದರ್ಶನ್ಗೆ ಭದ್ರತೆಯನ್ನ ನೀಡಲಾಗಿರುವಂಥದ್ದು. ಸಿಸಿ ಕ್ಯಾಮೆರಾ ಕಣ್ಗಾವಲಲ್ಲೇ ದರ್ಶನ್ ಇನ್ಮೇಲೆ ಕಾಲವನ್ನ ಕಳಿಬೇಕು. ಅಬ್ಸರ್ವೇಷನ್ ಸೆಲ್, ಆ ಸೆಲ್ನಲ್ಲಿ ಒಂದು ಫ್ಯಾನ್ ಇದೆ, ಶೌಚಾಲಯ ಇದೆ, ಸ್ನಾನದ ಗೃಹ ಇದೆ, ಟಿವಿ ಕೂಡ ಇಲ್ಲ ಅಲ್ಲಿ. ಬುಕ್ಸ್ ಇರುತ್ತಾ ಆ ಕುರಿತಾಗಿ ಇನ್ನೂ ಮಾಹಿತಿ ಇಲ್ಲ. ಬಟ್ ಸಿಸಿ ಕ್ಯಾಮ್ರಾ ಕೂಡ ಇರುತ್ತೆ. ಸಿಸಿ ಕ್ಯಾಮ್ರಾ ಕಣ್ಗಾವಲಲ್ಲೇ ದರ್ಶನ್ ಕಾಲ ಕಳಿಬೇಕಾಗಿರುವಂತಹ ಪರಿಸ್ಥಿತಿ ನಿರ್ಮಾಣವಾಗಿರುವಂಥದ್ದು. ಅದರಲ್ಲೂ ಇಷ್ಟೆಲ್ಲ ರಾದ್ಧಾಂತ ಆದ ಮೇಲೆ ಅಧಿಕಾರಿಗಳು ಹದ್ದಿನ ಕಣ್ಣಿಟ್ಟಿದ್ದಾರೆ, ಜೈಲಿನ ಅಧಿಕಾರಿಗಳು. ಇತ್ತ ಪರಪ್ಪನ ಅಗ್ರಹಾರ ಜೈಲಿನಲ್ಲಿ ಏಕಾಂಗಿಯಾದ ಪವಿತ್ರ ಗೌಡ. ಎಷ್ಟು ದಿನ ಒಂದೇ ಜೈಲಿನಲ್ಲಿ ಬೇರೆ ಬೇರೆ ಬ್ಯಾರಕ್ನಲ್ಲಿ ಆರೋಪಿಗಳಿದ್ರು. ಯಾರು? ರೇಣುಕಾಸ್ವಾಮಿ ಕೊಲೆ ಪ್ರಕರಣದ ಆರೋಪಿಗಳು. ಇದೀಗ ನಟ ದರ್ಶನ್ ಗ್ಯಾಂಗ್ ಸಂಪೂರ್ಣವಾಗಿ ಛಿದ್ರ ಛಿದ್ರ ಆಗೋಯ್ತು. ಒಬ್ಬೊಬ್ರು ಒಂದೊಂದು ಕಡೆ ಹೊರಟೋದ್ರು. ಮೈಸೂರು ಜೈಲ್ಗೆ ಒಬ್ರು, ಬಳ್ಳಾರಿ ಜೈಲ್ಗೆ ಇನ್ನೊಬ್ರು, ಬೆಳಗಾವಿ ಜೈಲು, ಶಿವಮೊಗ್ಗ ಜೈಲು, ಹೀಗೆ ರೇಣುಕಾಸ್ವಾಮಿ ಕೊಲೆ ಆರೋಪಿಗಳನ್ನ ಈಗ ರಾಜ್ಯದ ವಿವಿಧ ಜೈಲುಗಳಿಗೆ ಶಿಫ್ಟ್ ಮಾಡಲಾಯಿತು. ದರ್ಶನ್ ಬಳ್ಳಾರಿ ಜೈಲ್ಗೆ ಹೋದ ಬೆನ್ನಲ್ಲೇ ಪರಪ್ಪನ ಅಗ್ರಹಾರ ಜೈಲಿನಲ್ಲಿ ಏಕಾಂಗಿಯಾದ ಪವಿತ್ರ ಗೌಡ. ಎಸ್, ಇನ್ನು ಮುಂದೆ ಏನು ಬಳ್ಳಾರಿ ಜೈಲಿನಲ್ಲೇ ನಟ ದರ್ಶನ್ ಮುದ್ದೆ ಮುರಿಬೇಕಾಗಿರುವಂತಹ ಪರಿಸ್ಥಿತಿ. ಬೆಳಗ್ಗೆ ಅಷ್ಟೇ ನಟನನ್ನ ಬಳ್ಳಾರಿ ಜೈಲಿಗೆ ಶಿಫ್ಟ್ ಮಾಡಲಾಯಿತು. ಎಲ್ಲ ಪ್ರೊಸೀಜರ್ ಕೂಡ ಮುಗಿದಿದ್ದು ಈಗ ನಟ ಸೆಲ್ನಲ್ಲಿದ್ದಾನೆ ಅನ್ನೋದ್ರ ಕುರಿತಾಗಿ ಮಾಹಿತಿ ಕೂಡ ಇರುವಂಥದ್ದು. ಎಸ್, ಈ ಕುರಿತಾಗಿ ನಮ್ಮ ಪ್ರತಿನಿಧಿ ವಿಶ್ವನಾಥ್ ಇನ್ನೂ ಹೆಚ್ಚಿನ ಡೀಟೇಲ್ಸ್ ಕೊಡ್ತಾರೆ. ವಿಶ್ವನಾಥ್, ಡೆವಿಲ್ ಬಳ್ಳಾರಿ ಜೈಲಿಗೆ ಶಿಫ್ಟ್ ಆಗಿದ್ದಾಯ್ತು, ಅಲ್ಲಿನ ಪ್ರೊಸೀಜರ್ ಎಲ್ಲ ಮುಗ್ದಿದ್ದು ಸೆಲ್ಗೂ ಕೂಡ ಹಾಕಲಾಗಿದೆ. ಮತ್ತೊಂದು ಕಡೆ ಪರಪ್ಪನ ಅಗ್ರಹಾರ ಜೈಲಿನಲ್ಲಿ ಏನಾಯ್ತೋ ಅದು ಮುಂದೆ ಆಗಬಾರ್ದು ಅಂತ ಪೊಲೀಸರು ಹದ್ದಿನ ಕಣ್ಣಿಟ್ಟಿದ್ದಾರೆ. Overall details.
ಮಧು, ಖಂಡಿತವಾಗ್ಲು ಈಗಾಗಲೇ ನಟ ದರ್ಶನ್ ನೇರವಾಗಿ ಬಳ್ಳಾರಿ ಜೈಲಿಗೆ ಎಂಟ್ರಿಯನ್ನು ಕೊಟ್ಟಿರುವಂತದ್ದು. ಈಗಾಗಲೇ ಸೆಲ್ನಲ್ಲೂ ಕೂಡ ಇದ್ದಾರೆ ಅನ್ನೋದು ಮಾಹಿತಿ ಕೂಡ ಲಭ್ಯ ಆಗ್ತಾ ಇರುವಂತದ್ದು. ಇನ್ನು ನ್ಯಾಯಾಲಯದಿಂದ ಪಡೆದಂತಹ ಆದೇಶ ಪ್ರತಿಯನ್ನು ಕೂಡ ಅಲ್ಲಿರುವಂತಹ ಜಿಲ್ಲಾಧಿಕಾರಿಗಳೇನಿದ್ದಾರೆ ಅವ್ರಿಗೂ ಕೂಡ ತಲುಪಿಸುವಂತಹ ಕೆಲಸವನ್ನು ಅಧಿಕಾರಿಗಳು ಮಾಡಿದ್ದಾರೆ. ಇನ್ನು ದರ್ಶನ್ ಆರೋಗ್ಯ ಸ್ಥಿರತೆಯ ಬಗ್ಗೆನೂ ಕೂಡ ದಾಖಲೆಯನ್ನು ಕೊಡಲಾಗಿದೆ. ಯಾವ ಪ್ರಕರಣದಲ್ಲಿ ಆರೋಪಿ ಬಂಧನ ಆಗಿದೆ ಅನ್ನೋದು ಮಾಹಿತಿಯನ್ನು ಕೂಡ ಆ ಪರಪ್ಪನ ಅಗ್ರಹಾರ ಪೊಲೀಸರು ಅಲ್ಲಿ ಇರುವಂತಹ ಜೈಲಾಧಿಕಾರಿಗಳಿಗೆ ಕೊಡಬೇಕಾಗತ್ತೆ. ಇನ್ನು ಬಳಿಕ ದರ್ಶನ್ ವಶಕ್ಕೆ ಪಡೆಯೋದಕ್ಕೂ ಕೂಡ ಈಗ ಬಳ್ಳಾರಿ ಜೈಲು ಅಧಿಕಾರಿಗಳು ಮುಂದಾಗಿದ್ದಾರೆ. ಈಗ ಪ್ರೊಸೀಜರ್ ಕಂಪ್ಲೀಟ್ ಆಗಿ ಮುಂದಾಗಿರುವಂತದ್ದು. ಇನ್ನು ಜೈಲಿನಲ್ಲಿರುವಂತಹ ಆಸ್ಪತ್ರೆಯಲ್ಲಿ ದರ್ಶನ್ಗೆ ವೈದ್ಯಕೀಯ ಪರೀಕ್ಷೆಯನ್ನು ಕೂಡ ಮಾಡಲಾಗಿದೆ. ಬಳಿಕ ದರ್ಶನ್ ಅವರನ್ನ ಬ್ಯಾರಕ್ಗೆ ಕಳುಹಿಸಲಾಗಿದೆ ಅನ್ನೋ ಒಂದು ಮಾಹಿತಿ ಕೂಡ ಸಿಕ್ಕಿರುವಂತದ್ದು. ಇನ್ನು ಪ್ರಮುಖವಾಗಿ ಏನು ಪರಪ್ಪನ ಅಗ್ರಹಾರ ಜೈಲಿನಲ್ಲಿ ರಾಜಾತಿಥ್ಯವನ್ನ ಕೊಡಲಾಗಿತ್ತು ನಟ ದರ್ಶನ್ಗೆ, ಅದೇ ರೀತಿಯಾದಂತಹ ರಾಜಾತಿಥ್ಯ ಯಾವುದೇ ಕಾರಣಕ್ಕೂ ಕೂಡ ಬಳ್ಳಾರಿ ಜೈಲಿನಲ್ಲಿ ಸಿಗಬಾರದು ಅನ್ನೋ ಒಂದು ಹಿನ್ನೆಲೆಯಲ್ಲಿ ಕಠಿಣ ನಿರ್ಧಾರಕ್ಕೂ ಕೂಡ ಬಂದಿರುವಂತದ್ದು. ಅಲ್ಲಿರುವಂತಹ ಅಧಿಕಾರಿಗಳು ಎಲ್ಲಾ ಸಜಾ ಖೈದಿಯನ್ನ ನೋಡುವಂತೆ ಮತ್ತು ವಿಚಾರಣಾಧೀನ ಖೈದಿಯನ್ನ ನೋಡುವಂತೆ ದರ್ಶನ್ ಕೂಡ ನೋಡ್ಕೊಳ್ಳೋದಕ್ಕೆ ಈಗ ಸಿದ್ಧತೆಯನ್ನು ಕೂಡ ನಡೆಸಲಾಗಿದೆ. ಇನ್ನು ಪ್ರಮುಖವಾಗಿ ಪೊಲೀಸ್ ಇಲಾಖೆ ಆಗಿರ್ಬೋದು, ಸರ್ಕಾರಕ್ಕೂ ಕೂಡ ಸಾಕಷ್ಟು ಮುಜುಗರಕ್ಕೆ ಈಡಾಗಿತ್ತು ಈ ಒಂದು ಪ್ರಕರಣ. ಸದ್ಯ ಅದೇ ರೀತಿಯ ತಪ್ಪಾಗದಂತೆ ದರ್ಶನ್ಗೆ ಭಾರಿ ಭದ್ರತೆ ಆಗಿರ್ಬೋದು ಮತ್ತು ಜೈಲಿನ ನಿಯಮದಂತೆ ಆರೋಪಿ ದರ್ಶನ್ ಇರಬೇಕಾಗತ್ತೆ ಅಲ್ಲಿ. ಮತ್ತು ದರ್ಶನ್ ಇರುವಂತಹ ಬ್ಯಾರಕ್ ಸುತ್ತಮುತ್ತ CCTV ಏನಿದೆ ಅವೆಲ್ಲವನ್ನೂ ಕೂಡ ಪರಿಶೀಲನೆ ನಡೆಸಿ ಸರಿಯಾಗಿ ವರ್ಕ್ ಆಗ್ತಿದೆಯಾ ಇಲ್ಲ ಅನ್ನೋ ಒಂದು ಹಿನ್ನೆಲೆಯಲ್ಲೂ ಕೂಡ ಅವರು ಅಲ್ಲಿರುವಂತಹ ಅಧಿಕಾರಿಗಳು ಕೂಡ ನೋಡ್ಕೊಂಡಿದ್ದಾರೆ. ಇನ್ನು ಜೈಲ ಹಿರಿಯ ಅಧಿಕಾರಿಗಳಿಂದ ಸಿಬ್ಬಂದಿ ಮತ್ತು ಅಧಿಕಾರಿಗಳಿಗೆ ಖಡಕ್ ವಾರ್ನಿಂಗ್ ಅನ್ನು ಕೂಡ ಕೊಡಲಾಗಿದೆ ಅನ್ನೋದು ಮಾಹಿತಿ ಕೂಡ ಲಭ್ಯ ಆಗಿರುವಂತದ್ದು. ಯಾವುದೇ ಹಂತದಲ್ಲೂ ಕೂಡ ಜೈಲಿನ ನಿಯಮಗಳೇನಿದೆ ಅವು ಯಾವು ಕೂಡ ಮೀರಬಾರದು ಅನ್ನೋ ಒಂದು ಹಿನ್ನೆಲೆಯಲ್ಲಿ ನಟ ದರ್ಶನ್ ಈಗೇನು ಎಂಟ್ರಿ ಕೊಟ್ಟಿದ್ದಾರಲ್ಲ ಬಳ್ಳಾರಿ ಜೈಲಲ್ಲಿ, ಅಲ್ಲಿ ಎಲ್ಲಾ ರೀತಿಯಾದಂತಹ ಸಿದ್ಧತೆಗಳನ್ನು ಕೂಡ ಮಾಡ್ಕೊಂಡಿರುವಂತದ್ದು. ಇನ್ನು ಪರಪ್ಪನ ಅಗ್ರಹಾರ ಜೈಲಿನಲ್ಲಿ ಇನ್ನು ಇಲ್ಲಿಂದ ದರ್ಶನ್ ಹೋದ ತಕ್ಷಣವೇ ನಟಿ ಪವಿತ್ರ ಗೌಡ, ದರ್ಶನ್ ಸ್ನೇಹಿತ ಏನಿದೆ, ಆಕಿ ಈಗ ಒಬ್ಬಂಟಿಯಾಗಿ ಜೀವನ ಮಾಡುವಂತಹ ಒಂದು ಕಾಲ ಕಳೆಯುವಂತಹ ಪರಿಸ್ಥಿತಿ ಕೂಡ ಎದುರಾಗಿದೆ. ಇಷ್ಟು ದಿನ ಒಂದೇ ಜೈಲಿನಲ್ಲಿ ಬೇರೆ ಬೇರೆ ಬ್ಯಾರಕ್ ನಲ್ಲಿ ಇದ್ದಂತಹ ಈ ರೇಣುಕಾಸ್ವಾಮಿ ಹತ್ಯೆ ಪ್ರಕರಣದ ಆರೋಪಿಗಳೇನಿದ್ದಾರೆ ಅವರೆಲ್ಲ ಇಡೀ ಡಿ ಗ್ಯಾಂಗ್ ಈಗ ಚಿತ್ರ ಚಿತ್ರವಾಗಿರುವಂತದ್ದು. ಒಬ್ಬೊಬ್ರು ಒಂದೊಂದು ದಿಕ್ಕಿಗೆ ಹೋಗಿದ್ದಾರೆ. ಇನ್ನು ಬಳ್ಳಾರಿಗೆ ದರ್ಶನ್ ಹೋದ್ರೆ ಇನ್ನುಳಿದವರು ಬೇರೆ ಬೇರೆ ಶಿವಮೊಗ್ಗ ಆಗಿರಬಹುದು, ಹಾಗೇನೆ ಗುಲ್ಬರ್ಗ ಆಗಿರಬಹುದು, ಧಾರವಾಡ ಆಗಿರ್ಬೋದು, ಈ ರೀತಿಯಾದಂತಹ ಜೈಲುಗಳಿಗೂ ಕೂಡ ಕಳುಹಿಸಿಕೊಡಲಾಗಿರುವಂತದ್ದು. ಒಟ್ಟಾರೆಯಾಗಿ ಏನೆಲ್ಲ ಪ್ರೊಸೀಜರ್ ಇರುತ್ತೆ ಆ ಎಲ್ಲಾ ಪ್ರೊಸೀಜರ್ಗಳನ್ನು ಕೂಡ ಕಂಪ್ಲೀಟ್ ಆಗಿ ಈಗ ಬಳ್ಳಾರಿ ಜೈಲಾಧಿಕಾರಿಗಳು ಮುಗಿಸ್ಕೊಂಡಿದ್ದಾರೆ. ಕೆಲವೊಂದು ದಾಖಲೆಗಳನ್ನು ಕೂಡ ವಶಪಡಿಸ್ಕೊಂಡಿದ್ದಾರೆ. ಅಂದ್ರೆ ಈ ಆರೋಗ್ಯ ಸಂಬಂಧಪಟ್ಟಂತಹ ದಾಖಲಾತಿ ಆಗಿರ್ಬೋದು ಮತ್ತು ಯಾವ ಕಾರಣಕ್ಕೆ ಯಾವಾಗ ಅರೆಸ್ಟ್ ಆಯಿತು ಮತ್ತು ಆ ನ್ಯಾಯಾಂಗ ಬಂಧನಕ್ಕೆ ಯಾವಾಗ ಕೋರ್ಟ್ ಕೊಡ್ತು ಅನ್ನೋ ಒಂದು ಹಿನ್ನೆಲೆಯಲ್ಲೂ ಕೂಡ, ಮತ್ತು ಈ ಕೋರ್ಟ್ ಇಲ್ಲಿಂದ ದರ್ಶನ್ ಅವರನ್ನ ಬಳ್ಳಾರಿ ಜೈಲಿಗೆ ಶಿಫ್ಟ್ ಮಾಡೋದಕ್ಕೆ ಏನು ಆದೇಶವನ್ನು ಕೊಟ್ಟಿತ್ತಲ್ಲ, ಆ ಒಂದು ಆದೇಶದ ಪ್ರತಿಯನ್ನು ಕೂಡ ಕಂಪ್ಲೀಟ್ ಆಗಿ ಈಗ ಪಡೆದುಕೊಂಡಿದ್ದಾರೆ. ಮುಂದಿನ ದಿನಮಾನಗಳಲ್ಲಿ ಸಾಮಾನ್ಯ ಖೈದಿಯಂತೆ ಬಳ್ಳಾರಿ ಜೈಲಿನಲ್ಲಿ ದರ್ಶನ್ ಈಗ ಜೀವನ ಮಾಡಬೇಕಾಗಿರುವಂತದ್ದು. Madhu.
Yes, thank you Vishwanath ನಿಮ್ಮೆಲ್ಲ ಮಾಹಿತಿಗಾಗಿ. ಎಸ್, ಗಮನಿಸ್ತಾ ಇದ್ದೀರಾ ದೃಶ್ಯಾವಳಿಗಳಲ್ಲಿ ನಾವು ಆರೋಪಿ ದರ್ಶನ್ ಕ್ಲೋಸ್ ಅಪ್ ವಿಜುವಲ್ಸ್ ಅನ್ನ ತೋರಿಸ್ತಾ ಇದ್ದೀವಿ. ಬಳ್ಳಾರಿ ಜೈಲಿಗೆ ಎಂಟ್ರಿ ಆದಂತಹ ದೃಶ್ಯಾವಳಿಗಳನ್ನ ನೀವು ಗಮನಿಸಬಹುದು. ಎಕ್ಸ್ಕ್ಲೂಸಿವ್ ದೃಶ್ಯಾವಳಿ ಇದು. ಬಳ್ಳಾರಿ ಜೈಲಿಗೆ ನಟ ದರ್ಶನ್ ಶಿಫ್ಟ್ ಆಗಿದ್ದಾಯ್ತು. ಕೈಯಲ್ಲೊಂದು ಬೆಡ್ಶೀಟ್ ಕೂಡ ಇದೆ, ಗಮನಿಸ್ತಾ ಇದ್ದೀರಾ ನೀವು ಕೂಡ ದೃಶ್ಯಾವಳಿಗಳಲ್ಲಿ. ಬ್ಲ್ಯಾಕ್ ಟೀ ಶರ್ಟ್ ಅನ್ನ ಧರಿಸಿಕೊಂಡಿರುವ ದರ್ಶನ್, ಬ್ಲ್ಯಾಕ್ ಟೀ ಶರ್ಟ್ ಹಾಗೆ ಬ್ಲೂ ಜೀನ್ಸ್, ಕೈಯಲ್ಲಿ ಬೆಡ್ಶೀಟ್ ಹಿಡಿದುಕೊಂಡು ಜೈಲಿಗೆ, ಬಳ್ಳಾರಿ ಜೈಲಿಗೆ ಎಂಟ್ರಿ ಕೊಟ್ಟ ಆರೋಪಿ ದರ್ಶನ್ ಸಾಮಾನ್ಯ ಖೈದಿಯಂತೆ ಜೈಲು ಪ್ರವೇಶಿಸಿರುವ ದೃಶ್ಯಾವಳಿಗಳನ್ನ ಕಾಣಬಹುದು.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ನಿಮ್ಮ ನೆಚ್ಚಿನ Zee Kannada News ಈಗ ಸನ್ ಡೈರೆಕ್ಟ್ ನಲ್ಲಿ ನಂಬರ್ 292, ಟಾಟಾ ಪ್ಲೇ ನಂಬರ್ 1664, ಜಿಯೋ TV number 1334, NXT digital number 30, in cable number 30, city networks 51, U digital number 162, GTPL number 17, Rockline telecommunications number 42, Shri Basaveshwara cable number 168, rural cable network 60, Vinayaka digital 57, Abhishek cable 821, city channel 53, Siddeshwara cable network 57, V4 digital Infotech 628, Surya digital networks 53, Gajanan digital number 836, Malnad Infotech private limited number 56, Metrocast number 830, victory digital number 167ರಲ್ಲಿ ನೋಡಿ ಆನಂದಿಸಿ.